ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಸಣ್ಣ ಶಾವಿಗೆಯಿಂದ ಶಾವಿಗೆ ಬಾತನ್ನು ಮಾಡಿ ತೋರ್ಸಾಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ಒಂದು ಸ್ವೀಟ್ ಮಾಡೋಕೆ ಏನೆಲ್ಲ ಸಾಮಗ್ರಿ ಬೇಕಂತ ಅಡುಗೆ ಮಾಡ್ಕೊತಾನೆ ಹೇಳ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಸ್ಟವ್ ಆನ್ ಮಾಡಿ ಒಲೆ ಮ್ಯಾಗ ಪಾತ್ರೆ ಇಟ್ನಿ. ಪಾತ್ರೆಗೆ ಒಂದು ನಾಲ್ಕೈದು ಸ್ಪೂನಷ್ಟು ತುಪ್ಪ ಹಾಕಿನಿ. ಅದಾದಮೇಲೆ ಒಂದು ಕಪ್ಪಷ್ಟು ಸಣ್ಣ ಶಾವಿಗೆ ತೊಗೊಂಡು ಚಲೋ ತಂಗ ಇದನ್ನು ಹುರಿಬೇಕಾಕತಿ ಸಣ್ಣ ಉರಿ ಒಳಗೆ. ಭಾಳ ಸರಳವಾಗಿ ಈ ಒಂದು ಶಾವಿಗೆ ಬಾತನ್ನು ರೆಡಿ ಮಾಡ್ಬೋದು. ಒಂದು ಐದಾರು ನಿಮಿಷ ಒಳಗೆ ರೆಡಿ ಆಕತ್ ನೋಡ್ರಿ ಇದು. ಅಷ್ಟು ಸುಲಭವಾಗಿ ಈ ಒಂದು ರೆಸಿಪಿನ ಮಾಡ್ಬೋದು. ಬರ್ರಿ, ಈಗ ಇಲ್ಲಿ ಚಲೋ ತಂಗ ನಾನು ಈ ಒಂದು ಶಾವಿಗೆನ ಹುರಿಯಾಕತ್ತೀನಿ. ಚಂದಂಗ ಸಣ್ಣ ಉರಿ ಒಳಗೆ ನೀಟಂಗೆ ಇದನ್ನು ಹುರಿಬೇಕಾಕತಿ. ಮೇನ್ ಚಲೋ ತಂಗ ಇದನ್ನು ಹುರಿಬೇಕು ನೋಡ್ರಿ ಸಣ್ಣ ಉರಿ ಒಳಗೆ. ಜಾಸ್ತಿ ಉರಿ ಇಟ್ರೆ ಶಾವಿಗೆ ಸಣ್ಣ ಇರ್ತಾವಲ್ಲ, ಹಾಗಾಗಿ ಬೇಗನೆ ಹೊತ್ತಿ ಬಿಡ್ತಾವೆ. ಲಘು ಲಘು ಶಾವಿಗೆ ಹೊತ್ತಿ ಕಪ್ಪಾಕವು. ಹಾಗಾಗಿ ನೋಡಿಕೊಂಡು ಸಣ್ಣ ಉರಿ ಒಳಗೆ ಈ ಒಂದು ಶಾವಿಗೆನ ಹುರಿಬೇಕು. ಇಲ್ಲಿ ನೋಡ್ರಿ, ಈ ಶಾವಿಗೆನ ಚಲೋ ತಂಗ ನಾನು ಹುರಿದೀನಿ. ಈಗ ಸ್ಟವ್ನ ಬಂದ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಿಮ್ಗೆ. ಈ ಒಂದು ಸ್ವೀಟ್ ರೆಸಿಪಿನ ನೀವು ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಪಟಾಪಟ್ ಅಂತ ಮಾಡ್ಬೋದು. ಬೇಕಂದ ತಕ್ಷಣ ಈ ಒಂದು ಶಾವಿಗೆ ರೆಸಿಪಿನ ಮಾಡಿ ತಿನ್ಬೋದು ನೋಡ್ರಿ. ಈ ಒಂದು ಶಾವಿಗೆ ಹುರಿದ್ಮೇಲೆ ಇದನ್ನ ಎತ್ತಿ ಸೈಡಿಗೆ ಇಡ್ತೀನಿ. ಸೈಡಿಗೆ ಇಟ್ಟು ಹಂಗೆ ಒಂದು ಸ್ಟವ್ನ ಆನ್ ಮಾಡೀನಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿನಿ. ಪಾತ್ರೆಗೆ ನಾವು ಯಾವ ಕಪ್ಪಲ್ಲಿ ಶಾವಿಗೆನ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರು ಹಾಕಕತ್ತೀನಿ ನೋಡ್ರಿ. ನೀರು ಹಾಕಿದ್ಮೇಲೆ ಇದನ್ನು ಚಲೋ ತಂಗ ನೀರನ್ನು ಕುದಿಸ್ಕೋಬೇಕು. ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಈ ಥರ ಚಲೋ ತಂಗ ನೀರು ಕುದಿಬೇಕು ನೋಡ್ರಿ. ಈ ಥರ ಚಲೋ ತಂಗ ನೀರು ಕುದ್ರೆ ನಾವೀಗ ಸ್ವೀಟ್ ಮಾಡಾಕತ್ತೀವಲ್ಲ, ಆ ಸ್ವೀಟ್ ಉದುರು ಉದುರಾಗಿ ಬರ್ತೈತಿ. ಹಾಗಾಗಿ ಈ ಥರ ನೀರು ಕುದಿಬೇಕು. ಈ ನೀರನ್ನು ಎತ್ತಿ ಸೈಡಿಗೆ ಇಡ್ತೀನಿ. ಈಗ ನಾವಿಲ್ಲಿ ಶಾವಿಗೆ ಹುರಿದಿಟ್ಟಿದ್ವಲ್ಲ ಆ ಪಾತ್ರೆನ ಒಲೆ ಮ್ಯಾಗ ಇಡ್ತೀನಿ. ಅದ್ರಾಗ ಸ್ವಲ್ಪ ತುಪ್ಪ ಐತಿ. ಆ ತುಪ್ಪ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಡ್ರೈ ಫ್ರೂಟ್ಸ್ ಯಾವುದನ್ನಾದರೂ ನೀವು ಹಾಕ್ಬೋದು, ಎಷ್ಟು ಬೇಕಾದರೂ ಹಾಕ್ಬೋದು. ಹಂಗೆ ಲವಂಗ ಕೂಡ ಇದ್ರಾಗ ನೀವು ಹುರ್ಕೋತೀನಿ ಅಂದ್ರೆ ಹುರಿಬೋದು. ಇಲ್ಲಿ ನಾನು ಲವಂಗನ ಕುಟ್ಟಿ ಹಾಕ್ತೀನಿ, ಹಾಗಾಗಿ ಹುರಿಯಂಗಿಲ್ಲ ಇದ್ರೊಳಗೆ. ಈಗ ನಾವಿಲ್ಲಿ ಕುದಿಸಿಟ್ಟಿದ್ವಲ್ಲ ಆ ನೀರನ್ನು ಈ ಒಂದು ಶಾವ್ಗಿಗೆ ಹಾಕ್ತೀನಿ ನೋಡ್ರಿ. ಎರಡು ಕಪ್ಪಷ್ಟು ನೀರನ್ನು ಇದಕ್ಕೆ ಹಾಕಿ ಚಲೋ ತಂಗ ನಾನು ಇದನ್ನು ಕುದಿಸ್ತೀನಿ. ಈಗ ಉರಿನ ಜಾಸ್ತಿ ಇಡ್ಬೇಕ್ರಿ. ಉರಿನ ಜೋರಿಟ್ಟು ಚಲೋ ತಂಗ ಇದನ್ನು ಕುದಿಸ್ಬೇಕಾಕತಿ. ಮತ್ತು ಇದಕ್ಕೆ ನಾವು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಹಾಕ್ಬೋದು, ಒಂದು ಮುಕ್ಕಾಲು ಕಪ್ ಹಾಕ್ಬೋದು. ಅಥವಾ ಅದಕ್ಕಿಂತ ಕಡಿಮೆ ತಿಂತೀನಂದ್ರೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆನೂ ನೀವು ಹಾಕ್ಬೋದು ನೋಡ್ರಿ. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಇದಕ್ಕೆ ತೆಗೆದಿಟ್ಟಿನಿ. ಈಗ ಏಲಕ್ಕಿ ಲವಂಗ ಕುಟ್ಟಿಟ್ಟಿದ್ನಿ, ಆ ಪುಡಿನ ಇದಕ್ಕೆ ಸೇರಿಸಿ ನೋಡ್ರಿ. ಏಲಕ್ಕಿ ಒಂದು ಆರು, ಲವಂಗನ ನಾಲ್ಕು ಸೇರಿಸಿ ಕುಟ್ಟಿ ಇಟ್ಟಿದ್ನಿ, ಅದನ್ನು ಹಾಕೀನಿ. ಅದಾದಮೇಲೆ ಹಂಗೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನೂ ಹಾಕ್ತೀನಿ. ಅರ್ಧ ಕಪ್ ಸಕ್ಕರೆ ಅಂತಂದ್ರೆ ನಾವು ಯಾವುದ್ರೊಳಗೆ ಶಾವ್ಗೆ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ. ಇದನ್ನು ಚಲೋ ತಂಗ ಈಗ ಕುದಿಸ್ಬೇಕು ನೋಡ್ರಿ. ಸಕ್ಕರೆ ಕರಗಬೇಕು.
ಸಕ್ರೆ ಲವಂಗದ ಪುಡಿ ಯಾವಾಗ ಸೇರ್ಸಿನಿ ಅಂತಂದ್ರೆ ನಾನು ಈ ಒಂದು ಶಾವ್ಗೆ ಬೆಂದಾದ್ಮೇಲೆ ಅದೆಲ್ಲನೂ ಸೇರ್ಸೀನಿ ನೋಡ್ರಿ. ಈಗ ಸ್ಟವ್ ಆಫ್ ಮಾಡೀನಿ. ಈಗ ಹಿಂಗೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಇದು ಗಟ್ಟಿ ಆಗತ್ತೆ, ಹಂಗೆ ಉದುರು ಉದುರಾಗಿನೂ ಆಕತಿ ನೋಡ್ರಿ. ನಾನಿಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟು ಇನ್ನೂ ಬಿಸಿ ಐತಿದ. ಇವಾಗ ನಿಮಗೆ ನಾನು ತೋರ್ಸಕತ್ತೀನಿ ಎಷ್ಟು ಉದುರು ಉದುರಾಗಿ ಬಂದೈತೆ ಅಂತೇಳಿ ನಿಮ್ಗೆ ಗೊತ್ತಾಗ್ತಿರ್ಬೋದು. ಭಾಳ ಚಲೋ ತಂಗ ಆಕತಿ, ಅಗ್ದಿ ಮಸ್ತಾಗಿ ಬಂದೈತಿ ನೋಡ್ರಿ. ನೋಡ್ರಿ, ಇದಕ್ಕಿಂತ ನಾನು ಉದುರು ಉದುರಾಗಿ ನಿಮ್ಗೆ ಮಾಡಿ ತೋರಿಸ್ತೀನಿ. ಅದನ್ನು ಹೆಂಗೆ ಮಾಡೋದಂತನೂ ಹೇಳ್ತೀನಿ ನಿಮಗೆ. ಕಮೆಂಟ್ ಮಾಡಿ ತಿಳಿಸ್ರಿ, ಬೇಕಂದ್ರೆ ಹಂಗೂ ಮಾಡಿ ತೋರಿಸ್ತೀನಿ. ಈ ಒಂದು ರೆಸಿಪಿ ಭಾಳ ಸಾಫ್ಟಾಗಿ ಮತ್ತು ಉದುರು ಉದುರಾಗಿ ಬಂದೈತಿ, ತಿನ್ನಕ್ಕೆ ಭಾಳ ರುಚಿಯಾಗೈತಿ. ಒಂದ್ಸಲ ಹಿಂಗೆ ನೀವು ಮಾಡಿ ನೋಡ್ರಿ. ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಮಾಡುವಂಥ ಸಣ್ಣ ಶಾವಿಗೆ ಸ್ವೀಟ್ ಬಾತ್ ಹೆಂಗಿತ್ತಂತ ದಯವಿಟ್ಟು ನನಗೆ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಖಂಡಿತ ಇಷ್ಟ ಆಗೈತಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ತಿಳಿಸ್ರಿ. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ಬರ್ತೀನಿ.